ಯಾದಗಿರಿ ಜಿಲ್ಲೆಯ ಯಾದಗಿರಿ ಮತಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಅರಕೇರಾ ಕೆ ಗ್ರಾಮದಲ್ಲಿ ಸಮಾಜ ಬಾಂಧವರು, ಕೂಲಿ ಕಾರ್ಮಿಕರು ಏನಂದ್ರೆ ಸುಮಾರು 5-6 ವರ್ಷಗಳ ಹಿಂದೆ ಅವರ ಕೂಲಿ ಹೊಟ್ಟೆಪಾಡಿಗಾಗಿ ಬೆಂಗಳೂರು ಮತ್ತು ಬಾಂಬೆ ಏನದ ಗುಳೆ ಹೋಗ್ತಕ್ಕಂಥ ಜನ ಹಣ ಸಂಗ್ರಹ ಮಾಡಿ ಇವತ್ತು ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಮಾಡೋದಷ್ಟೇ ಅಲ್ಲ, ದೇವಸ್ಥಾನ ನಿರ್ಮಾಣ ಮಾಡಲಿ ಮುಂದಾಗಿರ್ತಕ್ಕಂಥದ್ದು. ಇದು ಸಮಾಜದಲ್ಲಿ ಒಳ್ಳೆಯ ಬೆಳವಣಿಗೆ ಮತ್ತು ಶ್ಲಾಘನೆ ಕೂಡ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅದು ಯಾದಗಿರಿ ತಾಲೂಕಿನ ಯಾದಗಿರಿ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಎರಡನೇ ದೇವಸ್ಥಾನ ಅದು. ಶೀಘ್ರದಲ್ಲೇ ಈಗಾಗಲೇ 90%ಕ್ಕಿಂತ ಹೆಚ್ಚಿಗೆ ಕಾಮಗಾರಿ ಕಂಪ್ಲೀಟ್ ಆಗಿದ್ದು, ಶೀಘ್ರದಲ್ಲೇ ಮೂರ್ತಿ ಸ್ಥಾಪನೆ ಮಾಡಿ ಗುಡಿ ಲೋಕಾರ್ಪಣೆ ಮಾಡ್ತಕ್ಕಂಥ ಕೆಲಸಕ್ಕೆ ಸಾರ್ವಜನಿಕರು, ಸಮಾಜ ಬಾಂಧವರು ಮುಂದಾಗಿರ್ತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ. ಸಮಾಜದಲ್ಲಿ ಇಂಥ ಘಟನೆಗಳು, ಇಂಥ ಒಳ್ಳೆ ಬೆಳವಣಿಗೆಗಳು ಸಾಕಷ್ಟು ನಡಿಬೇಕು. ಅಂದಾಗ ಮಾತ್ರ ಸಮಾಜ ಮುಖ್ಯವಾಹಿನಿಗೆ ಬರ್ಲಿಕ್ಕೆ ಸಾಧ್ಯ. ಸರ್ಕಾರದಿಂದ ಯಾವುದೇ ಅನುದಾನ ಸಿಕ್ಕಿಲ್ಲ, ಅದಕ್ಕೆ ಸ್ವಂತ ಹಣ ಸಂಗ್ರಹ ಮಾಡಿ ಗೂಳೆ ಹೋದರು ಗುಡಿ ಕಟ್ಟಿದಾರೆ ಅಂತಕ್ಕಂಥ ಶ್ಲಾಘನೆ ಏನು ಬಳಸಿದಾರಲ್ಲ, ಭಾಳ ಒಳ್ಳೆ ಕೆಲಸ ಮಾಡ್ಯಾರ. ಅದು ವಿನೂತನವಾಗಿರ್ತಕ್ಕಂಥ ಗುಡಿ ನಿರ್ಮಾಣ ಮಾಡಿರ್ತಕ್ಕಂಥ ಸಮಾಜ ಬಾಂಧವರಿಗೆ ಅಥವಾ ನಾವು ಎಷ್ಟೊಂದು ಕೃತಜ್ಞತೆ ಹೇಳಿದ್ರೆ ತಪ್ಪೇನಿಲ್ಲ. ಭಾಳಷ್ಟು ಕಡುಬಡವರು, ಕೂಲಿ ಕಾರ್ಮಿಕರೇ ಗುಡಿ ಕಟ್ತಕ್ಕಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು. ಅವರಿಗೆ ನಾವೆಲ್ಲರೂ ಅವ್ರಿಗೆ ಬೆನ್ನಿ ನಿಂತು ಈ ಲೋಕಾರ್ಪಣೆ ಕೂಡ ಅದ್ದೂರಿ ಮಾಡಿ ರಾಜ್ಯಕ್ಕೆ ಸಮಾಜ ಬಾಂಧವರು ಎಲ್ಲರೂ ನೋಡಿ ಖುಷಿ ಪಡ್ತಕ್ಕಂಥ ವಿಷಯ ಅಂದ್ರೆ ತಪ್ಪಾಗಲ್ಲ. ಸಾಕು. ಪೈಪ್ ಕಟ್ ಮಾಡಿದ್ದೀರಾ ಅದಕ್ಕೆ? ಈ ಪರ್ದ ಒಂದು ಆದ್ರೆ ಆಯ್ತು.
ಈ ಸೈಡ್ ಸರ್
ಎಷ್ಟು ದಿವಸ ಆಗ್ತದೆ? ಅದು ಈಗೇನೊಂದು ಲೈಟಿಂಗ್ ಬರ್ತದ. ಅಂದಾಜು ಎಷ್ಟು ಖರ್ಚಾದಂಗೆ ಇದೆ? ಬರ್ತೇನೆ. ಅಲ್ಲೇ ಕುಂದ್ರ, ಪೇಪರ್ ಇಲ್ಲ, ಪೇಪರ್ ಅಲ್ಲೇ ಕುಂದ್ರ, ಅಲ್ಲಿಗೆ ಬರ್ತೇನೆ. ಯಾಕಂದ್ರೆ ಒಂದ್ಸಲ ಒಬ್ರು ಹಾಕೊಂಡ್ ನಮ್ ನೋಡಿ ಇನ್ನೊಬ್ರು.
ಮೊನ್ನೆ ನಮ್ಮ
ಈಗ ಎಷ್ಟು
ಆಚಾರ್ಸ್ಬೇಕು ಮತ್ತೆ ಆಗಲ್ಲ 2.
ಈಗೇನು ಅಮೌಂಟ್ ಹಾಕ್ತೀನಿ ಅಂತ ನಿಮ್ಮ ಹತ್ರ.
ದಾರಿಗೆ ಇಳಿಸಿ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತೀನಿ.